ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೈ ನಮಃ. ಓಂ ವಾಸವಿ ಕನ್ನಿಕಾ ಪರಮೇಶ್ವರದೇವ್ಯೈ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಕಾರ್ತಿಕ ಮಾಸ ಮಹಿಮೆಯ 10ನೇ ಅಧ್ಯಾಯವು. ನಾರದರು ತುಳಸಿ ವೃತ್ತಾಂತಕ್ಕೆ ಪೂರ್ವ ಪೀಠಿಕೆಯಾಗಿ ಜಲಂಧರನ ಕಥೆಯನ್ನು ಪೃಥುಚಕ್ರವರ್ತಿಗೆ ವಿವರಿಸತೊಡಗಿದರು. ಜಲಂಧರನು ಅವತರಿಸಿದ ನಂತರ ದೈತ್ಯರೆಲ್ಲರಿಗೆ ಬಹಳ ಸಂತೋಷವಾಯಿತು. ಹಿಂದೆ ದೇವತೆಗಳಿಂದ ಸೋತು ಅಡಗಿದ್ದ ಅವರೆಲ್ಲ ಈಗ ಜಲಂಧರನ ಸಾಗರ ಸಾಮ್ರಾಜ್ಯವನ್ನು ಸೇರಿ ನಿರ್ಭಯವಾಗಿ ಮೆರೆಯಲಾರಂಭಿಸಿದರು. ಒಮ್ಮೆ ಜಲಂಧರನು ದೈತ್ಯ ಸಮೂಹದಲ್ಲಿ ಶಿರಸ್ಸಿಲ್ಲದೆ ಇದ್ದ ರಾಹುವನ್ನು ಕುರಿತು, ಇವನಿಗೆ ತಲೆಯಿಲ್ಲವೇಕೆ ಎಂದು ದೈತ್ಯಗುರು ಶುಕ್ರಾಚಾರ್ಯರಲ್ಲಿ ಪ್ರಶ್ನಿಸಿದರು. ಅವರು ಅಮೃತಮಥನದ ಸಮಯದಲ್ಲಿ ಶ್ರೀಮನ್ನಾರಾಯಣನು ದೇವತೆಗಳ ಪಕ್ಷದಲ್ಲಿದ್ದ ಕದ್ದು ಕುಳಿತಿದ್ದ ರಾಹುವಿನ ತಲೆಯನ್ನು ತೆಗೆದ ವೃತ್ತಾಂತವನ್ನು ಹೇಳಿದರು. ಈ ವೃತ್ತಾಂತವನ್ನಾಲಿಸಿದ ಸಾಗರತನಯನಾದ ಜಲಂಧರನಿಗೆ ಅಸಾಧ್ಯವಾದ ಸಿಟ್ಟು ಬಂದಿತು. ತನ್ನ ತಂದೆಯಾದ ಸಾಗರವನ್ನು ಕಡಿದುದನ್ನು ಅರಿತು ಮತ್ತಷ್ಟು ಕೋಪಿತನಾಗಿ ತನ್ನ ದೂತನೊಬ್ಬನನ್ನು ಇಂದ್ರನಲ್ಲಿಗೆ ಕಳುಹಿಸಿದನು. ಆ ದೂತನು ದೇವೇಂದ್ರನ ಬಳಿಗೆ ಹೋಗಿ, ನಾನು ರಾಕ್ಷಸಾಧಿಪತಿಯಾದ ಜಲಂಧರನ ದೂತನು. ಈತನ ಸಂದೇಹವೇನೆಂದರೆ ಹಿಂದೆ ನೀವು ಸಮುದ್ರವನ್ನು ಕಡೆದಾಗ ದೊರೆತ ರತ್ನಗಳೆಲ್ಲವನ್ನೂ ಈಗಲೇ ಅವನಿಗೆ ಒಪ್ಪಿಸಬೇಕು ಎಂಬುದಾಗಿದೆ ಎಂದು ಅಹಂಕಾರದಿಂದ ನುಡಿದನು. ಇಂದ್ರನು, ದೂತನೇ, ಹಿಂದೆ ನನ್ನ ವಜ್ರಾಯುಧಕ್ಕೆ ಹೆದರಿ ಪರ್ವತಗಳಿಗೆ ಸಾಗರವನ್ನು ತನ್ನಲ್ಲಿ ಅಡಗಿಸಿಟ್ಟು ಆಶ್ರಯ ನೀಡಿದನು. ರಾಕ್ಷಸರು ಅಲ್ಲಿಯೇ ಇದ್ದರು. ಅವರನ್ನು ಹೊರಗೆಳೆಯಲು ಸಾಗರ ಮಥನ ಮಾಡಬೇಕಾಯಿತು. ಹಿಂದೆ ಶಂಕಾಸುರನು ಕೂಡ ನಿಮ್ಮ ರಾಜನಂತೆಯೇ ಅಹಂಕಾರಿಯಾಗಿ ವರ್ತಿಸಿದ ಕಾರಣ ಉಪೇಂದ್ರನಾದ ಮಹಾವಿಷ್ಣುವಿನಿಂದ ಸಂಹಾರ ಮಾಡಲ್ಪಟ್ಟನು. ಆದುದರಿಂದ ನೀನು ಸಮುದ್ರ ಮಥನದ ಕಾರಣ ಹಾಗೂ ನಮ್ಮೊಂದಿಗೆ ಶತ್ರುತ್ವ ಮಾಡಿಕೊಂಡರೆ ಉಂಟಾಗಬಹುದಾದ ಪರಿಣಾಮವನ್ನು ಶಂಕಾಸುರನಂತೆಯೇ ಸಾಗರಸುತನಾದ ನಿನ್ನ ದೊರೆಗೆ ಹೇಳು ಎಂದು ಆ ದೂತನು ಜಲಂಧರನ ಬಳಿಗೆ ವಾಪಸಾಗಿ, ದೇವತೆಗಳು ಬಹಳ ಅಹಂಕಾರಿಗಳು, ಅವರು ನಮ್ಮ ಮಾತಿಗೆ ಬಗ್ಗಲಾರರು ಎಂದು ಹೇಳಿದನು. ಕೋಪಿತನಾದ ಜಲಂಧರನು ಆ ಕ್ಷಣವೇ ಸ್ವರ್ಗಕ್ಕೆ ದಂಡೆತ್ತಿ ಹೊರಟನು. ದೇವಾಸುರರ ಕಾಳಗ ನಡೆಯಿತು. ಈರ್ವರು ಮೊಸಲ, ಪರಿಗಿ, ಬಾಣ, ಗದೆ ಮೊದಲಾದ ಆಯುಧಗಳೊಡನೆ ಪರಸ್ಪರ ಹೋರಾಡತೊಡಗಿದರು. ಯುದ್ಧಭೂಮಿಯಲ್ಲಿ ಕುದುರೆ, ಆನೆ, ಕೈಕಾಲುಗಳ ರಕ್ತ ಪ್ರವಾಹದ ಕೋಡಿಯೇ ಹರಿಯಿತು. ದೈತ್ಯಗುರುವಾದ ಶುಕ್ರಾಚಾರ್ಯನು ತಾನು ಬಲ್ಲ ಮೃತ ಸಂಜೀವಿನಿ ವಿದ್ಯೆಯಿಂದ ದೈತ್ಯರನ್ನೆಲ್ಲ ಬದುಕಿಸಿದನು. ಇದನ್ನರಿತ ಬೃಹಸ್ಪತಿಯು ದ್ರೋಣಾಚಲದಲ್ಲಿ ದೇವತೆಗಳನ್ನೆಲ್ಲ ರಕ್ಷಿಸಿದನು. ಈ ವಿಷಯ ಶುಕ್ರಾಚಾರ್ಯರಿಗೆ ತಿಳಿಯಿತು. ಆಗ ಕೋಪಿತನಾದ ಜಲಂಧರನು ಆ ದ್ರೋಣಾಚಲವನ್ನು ಸಾಗರಕ್ಕೆ ಎಸೆದನು. ಆಗ ಬೃಹಸ್ಪತಿಯು, ದೇವತೆಗಳಿರ, ಈ ಜಲಂಧರನು ದೈವಾಂಶ ಸಂಭೂತನಾದುದರಿಂದ ಈತನನ್ನು ಗೆಲ್ಲಲು ಸಾಧ್ಯವಿಲ್ಲ. ಆದುದರಿಂದ ನೀವು ದಾರಿ ಕಂಡ ಕಡೆಗೆ ಹೋಗಿರಿ ಎಂದನು. ಆಗ ಹೆದರಿದ ದೇವತೆಗಳೆಲ್ಲ ಮೇರು ಪರ್ವತದ ಗುಹೆಗಳಲ್ಲಿ, ಕಂದರಗಳಲ್ಲಿ, ಎಲ್ಲಂದರಲ್ಲಿ ಅಡಗಿಕೊಂಡರು. ಜಲಂಧರನು ಇದನ್ನರಿತು ತಾನು ಇಂದ್ರ ಸಿಂಹಾಸನವನ್ನಲಂಕರಿಸಿ ಶುಂಭ ನಿಶುಂಭ ಮೊದಲಾದವರನ್ನು ತನ್ನ ಸಚಿವರನ್ನಾಗಿ ನೇಮಿಸಿಕೊಂಡು ದೇವತೆಗಳು ಅಡಗಿರುವ ಸ್ಥಳವನ್ನು ಹುಡುಕುತ್ತಾ ಮೇರು ಪರ್ವತದೆಡೆಗೆ ತನ್ನ ಸೈನ್ಯದೊಡನೆ ತಲುಪಿದನು. ಅಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ 10ನೇ ಅಧ್ಯಾಯವು ಮುಗಿಯಿತು. ಹರಿ ಓಂ. ಇದೇ ಥರ ಪುರಾಣ ಕಥೆಗಳು, ಮಾಸಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್, ಕಾಮೆಂಟ್ ಮಾಡಿ.